ನಮಸ್ಕಾರ ಗೆಳೆಯರೇ, ಹೇಗಿದ್ದೀರಪ್ಪ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೇನೆ ರೀ. ಬನ್ನಿರಿ, ಇವತ್ತು ನಮ್ಮ ಕೋಳಿ ಮರಿಗಳು ಬಂದು, ಬೈಲೂರು ಕೋಳಿ ಮರಿಗಳು ಬಂದು ಎಂಟು ದಿನ ಆಯ್ತು. ಯಾವ ರೀತಿ ನಾನು ಅವುಗಳನ್ನ ಇಟ್ಕೊಂಡಿದ್ದೀನಿ ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಬರೋಣ. ಈ ಬೈಲರ್ ಕೋಳಿ ಫಾರಮ್ಲಿಂದ ಸ್ವಂತ ಖರ್ಚಿನಲ್ಲಿ ಮರಿಗಳನ್ನ ಸಾಕಾಣಿಕೆ ಮಾಡೋದು ಬೆಸ್ಟಾ, ಏನು ಕಂಪ್ನಿ ಮರಿಗಳನ್ನ ಸಾಕೋದು ಬೆಸ್ಟಾ ಅನ್ನೋದಾದ್ರೆ, ಯಾವ ರೀತಿ ನಮ್ಗೆ ಫಾಯ್ದಾ ಆಗ್ತೈತಪ್ಪ ಅಂತಂದ್ರೆ, ಸ್ವಂತ ಬಿಡೋ ಬಿಡೋದ್ರಲ್ಲಿಂದ ನಾನಾ ರೀತಿ ತೊಂದರೆಗಳಿದಾವೆ. ಯಾವ ರೀತಿ ತೊಂದರೆಪ್ಪ ಅಂತಂದ್ರೆ, ಕೋಳಿ ಬೈಲರ್ ಮರಿಗಳನ್ನ ಚಿಕ್ಸ್ ನಾವು ಮಾರಕ್ಕೆ ತರಬೇಕು, ಸೆಕೆಂಡ ಫೀಡ್ ನಾವೇ ತರಬೇಕು, ಮತ್ತು ಮಾರ್ಕೆಟಿಂಗು ನಾವು ಮಾಡಬೇಕು. ಇದನ್ನೆಲ್ಲ ಒಳಗೊಂಡಂಗೆ ಇವೆಲ್ಲ ನಮ್ಗೆ ಟೆನ್ಷನ್ ಬಗೆಹರಿಸ್ಕೊಂಡು ಅವನ್ನ ಮಾರ್ಕೆಟಿಂಗ್ ಮಾಡಿ ನಮ್ಗೆ ಉಳಿಯೋದೇನಪ್ಪ ಅದ್ರಾಗ? ಉಳಿಯೋದು ಒಂದ್ಸಲ ಮಾರ್ಕೆಟ್ ಇರ್ತೈತಿ, ಒಂದ್ಸಲ ಮಾರ್ಕೆಟ್ ಬಿದ್ದಿರ್ತೈತಿ. ಅವಾಗ ನಮ್ಗೆ ಲಾಸ್ ಆಗುವಂಥ ಚಾನ್ಸ್ ಇರ್ತೈತಿ. ಅದಕ್ಕಾಗಿ ರೀ ನಾನು ನಾನಂತೂ ಇವತ್ತು ಈಗಿನ ಮೂಮೆಂಟ್ನಾಗ ಕಂಪ್ನಿ ಬಿಟ್ಟೇನಿ ರೀ. ಯಾವ ಕಂಪ್ನಿ ಮರಿಪ್ಪ ಅಂತಂದ್ರೆ, ಆಶಾ ಕಂಪ್ನಿಲಿಂದ ನಾನು ಕೋಳಿ ಮರಿಗಳನ್ನ ಬಿಟ್ಟುಕೊಂಡಿದ್ದೀನಿ. ಎಷ್ಟು ಮರಿ ಬಿಟ್ಟೇನಪ್ಪ ಅಂತಂದ್ರೆ, ಈಗ ಆರು ಸಾವಿರ ಬಿಟ್ಟಿದ್ದೀನಿ. ಏನೇ ಇಲ್ಲ ಅಂತಂದ್ರೆ ನಮ್ಗೆ ಸರಿಯಾಗಿ ಎಫ್ ಸಿ ಆರು ಮತ್ತು ವೇಟ್ ಬಂದ್ರೆ, ಏನೇ ಇಲ್ಲ ಅಂದರೂ ನಮ್ಗೆ ನಲ್ವತ್ತು ನಲ್ವತ್ತೊಂದು ದಿನಕ್ಕೆ ಹೆಚ್ಚು ಕಡಿಮೆ ಎಂಬತ್ತರಿಂದ ತೊಂಬತ್ತು ಸಾವಿರ ರೂಪಾಯಿ ಉಳಿತೈತೆ ರೀ. ಅದಕ್ಕಾಗಿ ನಾನು ಹೀಗಾಗಿ ನಾನು ಕಂಪ್ನಿ ಮರಿಗಳನ್ನ ಬಿಡ್ತೇನೆ. ಅದಕ್ಕಾಗಿ ನಮ್ಮ ಕೋಳಿ, ಬೈಲರ್ ಕೋಳಿ ಯಾರೆಲ್ಲ ಸಾಕಾಣಿಕೆ ಮಾಡ್ತೀರಿ, ಇದನ್ನು ಈ ರೀತಿ ನಿಮಗೂ ಬಿಡೋದ್ರಲ್ಲಿಂದ, ಕಂಪ್ನಿಗಳಿಗೆ ಬಿಡೋದ್ರಲ್ಲಿಂದ ನಮಗೆ ಯಾವ ಟೆನ್ಷನ್ ಇರೋದಿಲ್ಲ. ಏನಪ್ಪ, ಅವ್ರದ್ದೇ ಫೀಡ್ ಕೊಡ್ತಾರೆ, ಅವರು ಚಿಕ್ಸ್ ಕೊಟ್ಟಿರ್ತಾರೆ. ಅದನ್ನು ಸರಿಯಾದ ರೀತಿ ನಾವು ಸಾಕಾಣಿಕೆ ಮಾಡಿದರೆ ಈ ಕೋಳಿ ಉದ್ಯಮದಾಗ ನಾವು ಫಾಯ್ದೆ ತೊಗೊಳಕ್ಕೆ ಏನು ತೊಂದರೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನನ್ನ ಗೆಳೆಯರು ಯಾರೆಲ್ಲ ನನ್ನ ಆಶಾ ಕಂಪ್ನಿಲಿಂದ ಬಿಡ್ತಾ ಇದ್ದೀರಿ, ಬಿಡ್ಬೇಕಂತೀರಿ, ಯಾರೆಲ್ಲ ಫಾರಮ್ ಐತಿ, ಬಿಡೋದಾದರೆ ನನ್ನ ವಾಟ್ಸಪ್ ನಂಬರ್ನಲ್ಲಿ ಈ ಲಾಸ್ಟ್ ನಾನು ನಂಬರ್ ಹಾಕಿದ್ದೀನಿ, ಅದಕ್ಕೆ ಕಾಲ್ ಮಾಡಿದರೆ ನಾ ಎಲ್ಲ ಮಾಹಿತಿ ಕೊಡ್ತೇನೆ. ಮತ್ತು ಹಾಗೆ ಗೆಳೆಯರೇ, ಮತ್ತು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಗೆಳೆಯರೇ, ಯಾವ ರೀತಿ ನಾನು ಮರಿಗಳನ್ನ ಬಿಟ್ಟಿದ್ದೀನಿ ಅನ್ನೋದು ಅನ್ನೋದನ್ನು ಫಾರಮ್ ಒಳಗೆ ಯಾವ ರೀತಿ ನಾನು ಇಟ್ಕೊಂಡಿದ್ದೀನಿ. ಮೊದಲನೇ ಹೇಳಿದಾಗೆ ಗೆಳೆಯರೇ, ನಾನೂ ಕೋಳಿ ಫಾರಮ್ ಕೋಳಿ ಮರಿ ಸಾಕಾಣಿಕೆ ಮಾಡಾಕುಂತ ಐದಾರು ಏಳು ವರ್ಷ ಆಯ್ತು. ಈ ಮಾತು ಯಾಕೆ ಹೇಳ್ತೇನಪ್ಪ ಅಂತಂದ್ರೆ, ಕೋಳಿ ಸಾಕಾಣಿಕೆ ಮಾಡೋರಿಗೆ ಸ್ವಂತ ಖರ್ಚಿನ್ಯಾಗ ಬಿಡೋದಕ್ಕಿಂತ ನಾವು ಕಂಪ್ನಿಗೆ ಬಿಡೋದು ಬೆಸ್ಟ್. ಇದರಿಂದ ನಮ್ಗೆ ಯಾವ ಟೆನ್ಷನ್ ಇರೋದಿಲ್ಲ. ಯಾಕೆ ಕಂಪ್ನಿಗೆ ಬಿಡ್ಬೇಕಂತ ನಾನು ಅಂತಂದ್ರೆ, ಇದರಿಂದ ಏನಾಗ್ತೈತಪ್ಪ ಅಂತಂದ್ರೆ ನಮ್ಗೆ ಸಮಯದ ಉಳಿತಾಯ ಆಕತಿ. ಸ್ವಂತ ಬಿಟ್ಟರೆ ನಾನಾ ಟೆನ್ಷನ್, ಒಂದು ಟೈಮ್ನ್ಯಾಗ ರೇಟ್ ಇರ್ತೈತಿ, ಒಂದು ಟೈಮ್ನ್ಯಾಗ ರೇಟ್ ಇರೋದಿಲ್ಲ. ಹೀಗಾಗಿ ಗೆಳೆಯರೆ, ನಾನು ಸ್ವಂತ ಬಿಡೋದ್ರಲ್ಲಿಂದ ಲಕ್ಷಗಟ್ಟಲೆ ಲಾಸ್ ಆಗಿದ್ದೀನಿ. ಒಂದೊಂದು ಬೀಡ್ನ್ಯಾಗ ಮೂರು ನಾಲ್ಕು ಲಕ್ಷ ನನ್ನ ಮೈ ಮೇಲೆ ಬಂದೈತಿ. ಹಿಂಗಾಗಿ ಗೆಳೆಯರೆ, ನಾನು ನಮ್ಮ ಫ್ರೆಂಡ್ಸ್ ನಮ್ಮ ಊರಲ್ಲಿ ಎಲ್ಲ ಕೋಳಿ ಫಾರ್ಮ್ ಹಾಕಿದವರು ಕಂಪ್ನಿಗೆ ಬಿಡ್ತಿದ್ರು. ಅದನ್ನು ನೋಡಿ ನಾನು ಎರಡು ಬೀಡ್ ಬಿಟ್ಟೆ. ಬಿಟ್ಟು ಆದ್ಮೇಲೆ ನನಗೆ ಸ್ವಲ್ಪ ಅದ್ರೊಳಗೆ ಲಾಭ ಅನ್ಸ ಅಂತ ಕಂಪ್ನಿಗೆ ಬಿಡೋದ್ರಲ್ಲಿಂದ. ಹೀಗಾಗಿ ಸ್ವಂತ ಕೋಳಿ ಸಾಕಾಣಿಕೆ ಮಾಡೋದನ್ನು ಬಿಟ್ಟು ನಾ ಏನು ಮಾಡ ಅಂದ್ಬಿಟ್ಟೆ, ಕಂಪ್ನಿ ಮರಿ ಬಿಡ ಅಂತೆ. ನಮ್ಮ ಫಾರಮ್ಲಿಂದ ಅಗ್ರಿಮೆಂಟ್ ಮಾಡಿಕೊಂಡು ನಮ್ಮ ಎಲ್ಲ ಫಾರಮಿನ ಡಾಕ್ಯುಮೆಂಟ್ಸ್ ಎಲ್ಲ ಕಂಪ್ನಿ ಕೊಟ್ಟು ಅಗ್ರಿಮೆಂಟ್ ಆದ್ಮೇಲೆ ನಮ್ಗೆ ಎಂಟು ದಿನಕ್ಕೆ ಮರಿ ಬಿಟ್ರು. ಮರಿ ಬಿಟ್ಟಾಗ ಆಶಾ ಕಂಪ್ನಿಲಿಂದ ನಮ್ಗೆ ಮರಿಗಳು ಕ್ವಾಲಿಟಿ ಮರಿಗಳು ಬಿಟ್ಟಿದ್ರು. ಏನೋ ಇಲ್ಲ ಅಂದ್ರೆ ಚಿಕ್ಸ್ ಬಂದಾಗ ನಲ್ವತ್ತರಿಂದ ನಲ್ವತ್ತೈದು ಗ್ರಾಮ್ ಚಿಕ್ಸ್ ಇದ್ವು. ಹಿಂಗಾಗಿ ಗೆಳೆಯರೆ, ನಾವು ಅದನ್ನು ಮೊದಲನೇ ಸಾರಿ ನಾವು ಕಂಪ್ನಿ ಮರಿಗಳು ಬಿಟ್ಟಾಗ ನಮ್ಗೆ ಚಲೋ ಲಾಭ ಅನ್ನಿಸ್ತು. ನಮ್ಗೆ ನಲ್ವತ್ತು ದಿನಕ್ಕೆ ಅದೇ ತಿಂಗಳನ ಎಪ್ಪತ್ತು ಸಾವಿರ ರೂಪಾಯಿ ನಮ್ಗೆ ಮೂವತ್ತೆಂಟು ದಿನಕ್ಕೆ ಕೋಳಿ ಸೇಲಿಗೆ ಹಾಕಿದ್ರು. ಹಾಕಿದ ಮೇಲೆ ನಮ್ಗೆ ನಲ್ವತ್ತು ದಿನದೊಳಗೆ ಒಂದು ಎಪ್ಪತ್ತು ಸಾವಿರ ರೂಪಾಯಿ ನಮ್ಗೆ ಕೋಳಿ ಫಾರಮ್ಲಿಂದ ಬಂತು, ಕೋಳಿ ಸಾಕಾಣಿಕೆಲಿಂದ. ಹೀಗಾಗಿ ಗೆಳೆಯರೆ, ನಾನು ಸ್ವಂತ ಸಾಕಾಣಿಕೆ ಮಾಡೋದ ಬಿಟ್ಟು ಕಂಪ್ನಿಗೆ ಬಿಡ ಅಂತೆ. ಅದರಿಂದ ನಮ್ಗೆ ಫಾಯ್ದಾನ ಆತು, ಅನುಕೂಲನ ಆತು. ಇತ್ತಾಗ ಖರ್ಚು ಕಡಿಮೆ, ಅವ್ರದ್ದು ಚಿಕ್ಸ್, ಅವ್ರದ್ದು ಫೀಡ್, ಅವ್ರದ್ದು ಔಷಧಿ, ಅವ್ರದ್ದು ಏನೇ ಇದ್ರು ಎ ಟು ಜೆಡ್ ಅವ್ರದ್ದು. ನಮ್ದು ಏನಪ್ಪ, ಮರಿಗಳನ್ನ ಚೆನ್ನಾಗಿ ಸಾಕೋದು, ಟೈಮ್ ಸೀರ್ ಫೀಡಿಂಗ್ ಮಾಡೋದು, ಟೈಮ್ ಸೀರ್ ಅವುಗಳಿಗೆ ನೀರು ನೋಡ್ಕೊಳೋದು, ಹೀಗೆಲ್ಲ ನಾವು ಸರಿಯಾಗಿ ನೋಡ್ಕೊತ ಹೊಂಟ್ವಿ. ಹೀಗಾಗಿ ನಮ್ಗೆ ಫಾಯ್ದಾ ಅಂತ. ಹಿಂಗಾಗಿ ಗೆಳೆಯರೆ, ನಾನು ಹೇಳೋದೇನಪ್ಪ ಅಂದ್ರೆ, ಕೋಳಿ ಸಾಕಾಣಿಕೆ ಮಾಡೋರಿಗೆ ನೀವು ನಿಮ್ಗೆ ಅನುಕೂಲ ಆದ್ರೆ ಸ್ವಂತ ಸಾಕ್ರಿ, ಇಲ್ಲ ಅನುಕೂಲ ಆಗಲಿಲ್ಲ ಅಂದ್ರೆ ಕಂಪ್ನೀಗೆ ಕೋಳಿ ಬಿಟ್ಟರೆ, ಕಂಪ್ನೀ ಕೋಳಿ ಬಿಟ್ಟರೆ ನಿಮ್ಗೆ ಲಾಭ ಕಟ್ಟಿಟ್ಟ ಬುತ್ತಿ. ಹೀಗಾಗಿ ನಾನು ಇಷ್ಟು ದಿನ ಲಾಸ್ ಇದ್ದರೂ, ಮೊದಲು ಅಷ್ಟು ಲಾಸ್ ಇದ್ದರೂ ನಾ ಲಾಸ್ನೆಲ್ಲ ಈ ಕಂಪ್ನಿ ಕೋಳಿ ಬಿಡೋದ್ರಲ್ಲಿಂದ ನಾನು ರೀಕವರ್ ಮಾಡಿಕೊಂಡೆ. ಹೀಗಾಗಿ ಗೆಳೆಯರೇ, ನನ್ನ ಅನುಭವದ ಮಾತು ಹೇಳಿದ್ದೀನಿ ರೀ ನಿಮಗೆ. ನಿಮ್ಗೆ ಯಾರೆಲ್ಲ ನನ್ನ ವಿಡಿಯೋಗಳು ನೋಡ್ತೀರಿ ಮತ್ತು ನೀವು ಕಂಪ್ನಿಗೆ ಕೋಳಿ ಬಿಡ್ಬೇಕಂತ ಮಾಡೀರಿ, ಅವರೆಲ್ಲ ಲಾಸ್ಟ್ ನಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನನ್ನ ನಂಬರ್ ಕೊಟ್ಟಿರ್ತೇನೆ. ಆ ನಂಬರ್ಗೆ ಕಾಲ್ ಮಾಡಿರಿ. ಕಾಲ್ ಮಾಡಿದರೆ ನಾನು ನಿಮ್ಗೆ ಏನಿದ್ದರೂ ಇದ್ರ ಮಾಹಿತಿ ತಿಳಿಸ್ತೇನೆ ರೀ. ಮತ್ತು ಹಾಗೆ ನಿಮ್ಗೆ ಏನಾದರೂ ಕೋಳಿ ಕಂಪ್ನಿಗೆ ಬಿಡೋದು ಏನರ ಸಮಸ್ಯೆ ಇದ್ದರೂ ನಂಗೊಂದು ಕಾಲ್ ಮಾಡಿರಿ, ನಾ ಅದ್ರಾಗ ಪರಿಹಾರ ಮಾಡುವಂಥ ನಂದು ಒಂದು ಪ್ರಯತ್ನ ಮಾಡ್ತೀನಿ. ಇಲ್ಲಿವರೆಗೂ ನನ್ನ ವಿಡಿಯೋಗಳನ್ನ ನೋಡಿದ್ದಕ್ಕೆ ಧನ್ಯವಾದ. ಮತ್ತೊಂದು ವಿಡಿಯೋದಾಗ ಭೇಟಿ ಆಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.